ಇದೆಲ್ಲ ನಾಯಿ ತಂದ್ಬಿಟ್ಟಿರೋದು, ಇದೆಲ್ಲ ತಂದ್ಬಿಟ್ರು ನಾಯಿಗಳು. ತರವಾಗಿ ಹೇಳ್ತಾರೆ ಒಬ್ಬರೇ ಅವರು ಪಾಪ ತಿಂಗಳ ತಿಂಗಳ ಪಾಪ 500 ರೂಪಾಯಿ ಹಾಕ್ಬಿಡ್ತಾರೆ ಇದ್ರ ಫುಡ್ಗೆ. ಇನ್ಯಾರು ಫುಡ್ ತಂದ್ಕೊಟ್ಟಿಲ್ಲ. ಇನ್ನ ನಾಯಿಗಳು ಎಲ್ಲ ತಂದ್ಬಿಡ್ತಾರೆ, ಬೀದಿ ನಾಯಿ ತಂದ್ಬಿಡ್ತಾರೆ, ಎಲ್ಲ ತಂದ್ಬಿಡ್ತಾರೆ. ತಂದ್ಬಿಟ್ಮೇಲೆ ನಿಮ್ಗೆ ಯಾಕೆ ಸರ್ ಫುಡ್ ತಂದು ಕೊಡ್ತೀವಿ ಬಿಟ್ಬಿಟ್ಟು ಹೋಗ್ತೀವಿ ಅಂತಾರೆ. ಯಾರೂ ತಂದ್ಕೊಡಲ್ಲ. ಅದೇ ಬೇಜಾರು ನನಗೆ. ಹಸುಗಳು ಅಷ್ಟೇ ತಂದ್ಬಿಟ್ಬಿಟ್ಟು ಹೊರಟೋಗ್ತಾರೆ, ಯಾರೂ ಫುಡ್ ತಂದ್ಕೊಡಲ್ಲ. ಎಲ್ಲ ತಂದ್ಬಿಟ್ಟಿರೋದೆಲ್ಲ. ನಾನು ಕೊಟ್ಟಿದ್ದೀನಿ, ಹಸು ತಂದ್ಬಿಟ್ಟಿದ್ದೀನಿ, ಪ್ರಾಣಿಗಳನ್ನ ತಂದ್ಬಿಟ್ಟಿದ್ದೀನಿ, ಒಂದ್ಸಲಿ ಹೋಗಿ ನೋಡ್ಕೊಂಡು ಬರಬೇಕು ಮಾಡಬೇಕು ಅನ್ನೋದೆಲ್ಲ ಇಲ್ವೇ ಇಲ್ಲ. ತಂದು ಕೊಟ್ಮೇಲೆ ಮುಗಿದೋಯ್ತು ಅವ್ರ ಕತೆ. ಏನು ಮಾಡೋಕ್ಕಾಗಲ್ಲ. ಈಗ ನಾನು ಸ್ನೇಕ್ ರೆಸ್ಕ್ಯೂಗೆ ಹೋಗ್ತೀನಲ್ಲ, ಅವನ್ನ ಕೇಳ್ಕೊತೀನಿ, ಸರ್ ನನಗೆ ಕೊಡಬೇಡಿ, ನನ್ನ ಪ್ರಾಣಿಗಳಿಗೆ ಹೆಲ್ಪ್ ಮಾಡಿ ಅಂತ. 200 ಕೊಡೋರು 300 ಕೊಡ್ತಾರೆ, 100 ಕೊಡೋರು 200 ಕೊಡ್ತಾರೆ. ನಮಗೂ ಕಷ್ಟ ಇರುತ್ತೆ, ಎಲ್ಲ ಸ್ನೇಕ್ ರೆಸ್ಕ್ಯೂಗೂ ಕಷ್ಟ ಇದೆ, ಇಲ್ಲ ಅಂತ ಹೇಳಲ್ಲ. ಬಟ್ ನಾನು ಜನನ ಕೇಳ್ಕೊಳ್ದಿಷ್ಟೇ, ಯಾವುದೇ ಸ್ನೇಕ್ ರೆಸ್ಕ್ಯೂ ನಿಮ್ಮ ಮನೆಗೆ ಬಂದಾಗ ಒಂದು ರೆಸ್ಪೆಕ್ಟ್ ಕೊಡಿ ಅವ್ರಿಗೆ, ಒಂದು ಗೌರವ ಕೊಡಿ. ನೋಡಿ, ಅಲ್ಲಿಂದ ಬಂದಿದ ತಕ್ಷಣ ಇವನು ಹೋಗ್ಬಿಡೋಣ, ಅವನು ಅವಾಗ ವೀಕ್ ಆಗಿದ್ದು ಇನ್ನೂ ವೀಕ್ ಆಗೇ ಇದ್ದಾನೆ ಅವನು. ಇದಾಗಿದ ತಕ್ಷಣ ಹಸು ಒಂದು ಕರು ಆಗ್ತು. ಇವಾಗ ನಿನ್ನೆ ಬಂದಾಗ ಒಂದು ಕುರಿ ಕರು ಮರಿ ಆಗ್ತು. ಅದೊಂದೇ ಕಾರಣ ಇರಬೇಕಾಗುತ್ತೆ ಇಲ್ಲಿ. ಯಾಕೆಂದ್ರೆ ನನ್ನ ಗೋಶಾಲೆಯಲ್ಲಿ ಹಸುಗಳು ಯಾವಾಗ ಕರು ಆಗುತ್ತೆ ಅಂತ ಗೊತ್ತಿಲ್ಲ, ಎಲ್ಲ ತಂದು ತಂದು ಬಿಟ್ಬಿಟ್ಟು ಹೋಗ್ತಾರೆ. ಇವನು ತಂದ್ಬಿಟ್ಟು ಹೋಗ್ತಾರೆ. ಇದೆಲ್ಲ ನಾಯಿ ತಂದ್ಬಿಟ್ಟಿರೋದು, ಇದೆಲ್ಲ ತಂದ್ಬಿಟ್ರು ನಾಯಿಗಳು. ತರವಾಗಿ ಹೇಳ್ತಾರೆ ಒಬ್ಬರೇ ಅವರು ಪಾಪ ನಮ್ಮ ಭೀಮಾ ನಾಯಕ್ ಅನ್ನೋರು ಮಾತ್ರ, ರಶ್ಮಿ ಅವರ ಓನರು, ಅವ್ರು ಮಾತ್ರ ತಿಂಗಳ ತಿಂಗಳ ಪಾಪ 500 ರೂಪಾಯಿ ಹಾಕ್ಬಿಡ್ತಾರೆ ಇದ್ರ ಫುಡ್ಗೆ. ಇನ್ಯಾರು ಫುಡ್ ತಂದ್ಕೊಟ್ಟಿಲ್ಲ. ಅವ್ರೊಬ್ರು ಯಾರು ನಮ್ಮ ಏಯ್ ನೋಡಿ, ಅವ್ನಿಗೊಂದು ಕಣ್ಣಿಲ್ಲ ಅವನಿಗೆ. ಅದು ಬೆಂಗಳೂರು ಸಂಪಂಗಿರಾಮನಗರದಿಂದ ಬಂದಿರೋದು. ಅವ್ರ ಓನರ್ ಹೆಸರು ವೆಂಕಿ ಅಂತ, ಸ್ಕುಬಿ ಸ್ಕುಬಿ ಅಂತ ಅವ್ರ ಹೆಸರು. ಅವ್ರ ಓನರ್ ಮಾತ್ರ 2 ತಿಂಗಳು ಒಂದ್ಸರಿ ಬಂದು ಫುಡ್ ಕೊಟ್ಟು ಹೋಗ್ತಾರೆ. ಇನ್ನ ನಾಯಿಗಳು ಎಲ್ಲ ತಂದ್ಬಿಡ್ತಾರೆ, ಬೀದಿ ನಾಯಿ ತಂದ್ಬಿಡ್ತಾರೆ, ಎಲ್ಲ ತಂದ್ಬಿಡ್ತಾರೆ. ತಂದ್ಬಿಟ್ಮೇಲೆ ನಿಮ್ಗೆ ಯಾಕೆ ಸರ್ ಫುಡ್ ತಂದು ಕೊಡ್ತೀವಿ ಬಿಟ್ಬಿಟ್ಟು ಹೋಗ್ತೀವಿ ಅಂತಾರೆ. ಯಾರೂ ತಂದ್ಕೊಡಲ್ಲ. ಅದೇ ಬೇಜಾರು ನನಗೆ. ಹಸುಗಳು ಅಷ್ಟೇ ತಂದ್ಬಿಟ್ಬಿಟ್ಟು ಹೊರಟೋಗ್ತಾರೆ, ಯಾರೂ ಫುಡ್ ತಂದ್ಕೊಡಲ್ಲ. ಎಲ್ಲ ತಂದ್ಬಿಟ್ಟಿರೋದೆಲ್ಲ. ಸೊ ಅದೊಂದು ಮನ್ಸಿಗೆ ನೋವಾಗುತ್ತೆ. ಅಟ್ಲೀಸ್ಟ್ ನಾನು ಕೊಟ್ಟಿದ್ದೀನಿ, ಹಸು ತಂದ್ಬಿಟ್ಟಿದ್ದೀನಿ, ಪ್ರಾಣಿಗಳನ್ನ ತಂದ್ಬಿಟ್ಟಿದ್ದೀನಿ, ಒಂದ್ಸಲಿ ಹೋಗಿ ನೋಡ್ಕೊಂಡು ಬರಬೇಕು ಮಾಡಬೇಕು ಅನ್ನೋದೆಲ್ಲ ಇಲ್ವೇ ಇಲ್ಲ. ತಂದು ಕೊಟ್ಮೇಲೆ ಮುಗಿದೋಯ್ತು ಅವ್ರ ಕತೆ. ಅದೇ ಬೇಜಾರಾಗುತ್ತೆ. ನೋಡಿ, ನಾನು ಇಷ್ಟುಕೊಂಡಿದ್ದೆ, ಇದು NR ಮೋಲದಿಂದ ಬಂದಿರೋದು, ಇವಳು ಕನಕ ಲೇಔಟಿಂದ ಬಂದಿರೋದು, ಸ್ಕೂಬಿ ಬೆಂಗಳೂರಿಂದ ಬಂದಿರೋದು, ಆ 4 ನಾಯಿ ಗೋಕುಲಮಿಂದ ಬಂದಿರೋದು, ಸುಬ್ಬಿ ಸುಬ್ಬಿ ಅವಳು ಬೃಂದಾವನ ಸ್ಟೇಷನಿಂದ ಬಂದಿರೋದು. ಎಲ್ಲ ಏನೇನು ಬರ್ತದೆ. ತಿಮ್ಮ ಹಬ್ಬ ಎಲ್ಲ ಹೋಗಿದ್ದಾನೆ ರೌಂಡ್. ಈ ಥರ ಒಂದು 40 ನಾಯಿಗಳಿದೆ. ಎಲ್ಲ ಬೆಳಿಗ್ಗೆ ಹೊತ್ತು ರೌಂಡ್ ಹೋಗಿ ಸಾಯಂಕಾಲ ಬರ್ತವೆ.
ಎಲ್ಲ ಹೇಗೆ ಫುಡ್ ಗಿಡ್ ಎಲ್ಲ ಯಾರು ಕೊಡ್ಲಿಲ್ಲ ಅಂತಂದ್ರೆ ಹೇಗೆ ಮಾಡ್ತಾರೆ?
ಏನು ಮಾಡೋಕ್ಕಾಗಲ್ಲ. ಈಗ ನಾನು ಸ್ನೇಕ್ ರೆಸ್ಕ್ಯೂಗೆ ಹೋಗ್ತೀನಲ್ಲ, ಅವನ್ನ ಕೇಳ್ಕೊತೀನಿ, ಸರ್ ನನಗೆ ಕೊಡಬೇಡಿ, ನನ್ನ ಪ್ರಾಣಿಗಳಿಗೆ ಹೆಲ್ಪ್ ಮಾಡಿ ಅಂತ. 200 ಕೊಡೋರು 300 ಕೊಡ್ತಾರೆ, 100 ಕೊಡೋರು 200 ಕೊಡ್ತಾರೆ. ನಾವು ಇಷ್ಟೇ ಫಿಕ್ಸ್ ಮಾಡಿಲ್ಲ. ಕೆಲವು ಕಡೆ ಫಿಕ್ಸ್ ಮಾಡ್ಕೊಂಡಿದ್ದಾರೆ 1,500, 2,000, 3,000 ಅಂತ. ಜನರ ಹತ್ರ ಇರಬೇಕಲ್ಲ ಆ ಟೈಮಲ್ಲಿ, ನಾವು ಬಲವಂತ ಮಾಡೋಕ್ಕೂ ಆಗಲ್ಲ. ಸರ್ವೀಸ್ಗೆ ಅಂತ ಬಂದಮೇಲೆ ನಾವು ಡಿಮಾಂಡ್ ಮಾಡಬಾರ್ದು.
ಬಿಸ್ನೆಸ್ ಅಂತ ಹೇಳಿದ್ರೆ ಬೇಕಾದ್ರೆ ಕೆಲವರು ಇದ್ದಾರೆ, ನಮ್ಮ ಕಸ್ಟಮರ್ ಕಾಯ್ತಿದ್ದಾರೆ ಅಂತ ಓಡೋಗ್ತಾರೆ. ಅವರು ಸ್ನೇಕ್ ರೆಸ್ಕ್ಯೂ ಕಸ್ಟಮರ್ಸ್ ಅಂತೆ, ಅದು ಬೇಜಾರಾಗುತ್ತೆ ಕಸ್ಟಮರ್ಸ್ ಅಂದರೆ. ನಾನು ಹೇಳೋದು ಹೋಗಿ ಅವ್ರ ಹತ್ರ ಇದ್ರೆ ಇಸ್ಕೊಡಿ ಅಂತ ಕೇಳಿ, ಅಷ್ಟಾಗಲ್ಲಪ್ಪ ಇಸ್ಕೊಡ್ತೀನಿ ಅಂತ ಇಸ್ಕೊಂಬನ್ನಿ, ಏನು ಮಾಡೋಕ್ಕಾಗಲ್ಲ, ಬಲವಂತವಾಗಿ ಇಸ್ಕೊಂಬರೋಕ್ಕಾಗಲ್ಲ. ನಮಗೂ ಕಷ್ಟ ಇರುತ್ತೆ, ಎಲ್ಲ ಸ್ನೇಕ್ ರೆಸ್ಕ್ಯೂ ಕಷ್ಟ ಇದೆ, ಇಲ್ಲ ಅಂತ ಹೇಳಲ್ಲ. ಬಟ್ ನಾನು ಜನನ ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಸ್ನೇಕ್ ರೆಸ್ಕ್ಯೂ ನಿಮ್ಮ ಮನೆಗೆ ಬಂದಾಗ ಒಂದು ರೆಸ್ಪೆಕ್ಟ್ ಕೊಡಿ ಅವ್ರಿಗೆ, ಒಂದು ಗೌರವ ಕೊಡಿ, ಒಳಗೆ ಕರೀರಿ, ಮಾತಾಡಿ. ಎನ್ವೆಲಪ್ಪಲ್ಲಿ ಹಾಕೊಂಬಂದು ದುಡ್ಡು ಕೊಡ್ತಾರೆ, ಅದ್ರಲ್ಲಿ 20, 30, 50, 100 ಆ ಥರ ಇರುತ್ತೆ. ಅಥವಾ ಹಾವು ಹಿಡಿದ್ಮೇಲೆ ಎಲ್ಲ ಆದ್ಮೇಲೆ ಮೇಡಮ್ ಹೊರಡ್ತೀನಿ ಅಂದ್ರೆ ಒಂದು ನಿಮಿಷ ತಾಳಿನ ಮಗು ಕೈಲಿ 50 ರೂಪಾಯಿ ಕೊಟ್ಟು ಕಳಿಸ್ತಾರೆ. ಕೆಲವು 100 ರೂಪಾಯಿ ಕೊಟ್ಬಿಟ್ಟು ಚೇಂಜ್ ಕೇಳೋರು ಇದ್ದಾರೆ. ಇವತ್ತು 100 ರೂಪಾಯಿಗೆ ಒಂದು ಚಾಕ್ಲೇಟ್ ಬರಲ್ಲ. ನೀವು ಗಾಡಿ ಪೆಟ್ರೋಲ್ ಹೇಳ್ಬೋದು, ಪೆಟ್ರೋಲ್ ವೇರೆಂಟಿಯರು ಒಂದು ಗಾಡಿ ಪಂಚರ್ ಆದರೆ 150 200 ರೂಪಾಯಿ ತಗೋತಾರೆ. ನಾವು ರಾತ್ರಿ 1 ಗಂಟೆ 2 ಗಂಟೆ 3 ಗಂಟೆ ಎಲ್ಲ ನಿದ್ದೆ ಬಿಟ್ಟು ಹೋಗ್ತೀವಿ. ಒಂದೊತ್ತು ಊಟ ಬೇಕಾದ್ರೆ ಬಿಟ್ಟರೆ ಬೇಕಾದ್ರೆ ಆಮೇಲೆ ಮಾಡ್ಬೋದು, ಅವತ್ತಿನ ನಿದ್ದೆ ಮಾತ್ರ ಅವತ್ತೇ ಮಾಡಬೇಕು. ಒಂದಿನ 2 ಗಂಟೆ ನಿದ್ದೆ ಕೆಟ್ಕೊಂಡ್ಬಿಟ್ರೆ ಮಾರನೇ ದಿನ ಎಂಥ ಪ್ರಾಬ್ಲಮ್ ಆಗುತ್ತೆ ಅಂತ ನಿದ್ದೆ ಕೆಟ್ಟಿರೋನು ಗೊತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ನೀರಿಗೆ ಇಳಿದಿದ್ದೀವಿ, ಈಜಲೇಬೇಕು. ಇರಲಿ.
ಬಿಗ್ ಬಾಸ್ ಅಲ್ಲಿ ಬಂದವ್ರಿಗೆಲ್ಲ ಸೀರಿಯಲ್ಲು, ಫಿಲಮು, ಇದೆಲ್ಲ ಆಕ್ಟಿಂಗ್ ರೋಲ್ಗಳು ಈ ಥರ ಎಲ್ಲ ಸಿಗ್ತಾ ಇರುತ್ತೆ. ಸ್ನೇಕ್ ಶ್ಯಾಮ್ ಅಂತ ಏನಾದ್ರು ಕೇಳಿದ್ರೆ ಯಾರಾದ್ರು?
ನನಗೂ ಒಂದು ಫಿಲಮ್ ಮಾಡಿದೆ ನಾನು, ರುದ್ರಗರುಡ ಪುರಾಣ ಅಂತ, ಅದರೊಂದು ಸ್ವಾಮೀಜಿ ರೋಲ್ ಮಾಡಿದೆ. ಈಗ ಇನ್ನೊಂದು ಯಾವುದೋ ಫಿಲಮ್ ಬರ್ತಾ ಇದೆ, ಅದರಲ್ಲಿ ಹೀರೋಯಿನ್ ಕ್ಯಾರೆಕ್ಟರು, ಹೀರೋಯಿನ್ ಅವ್ರ ತಂದೆ ಕ್ಯಾರೆಕ್ಟರ್.